ನಮಸ್ಕಾರ ಪ್ರಿಯ ವೀಕ್ಷಕರೇ. ರಾಜ್ಯಪಾಲರು ತಮ್ಮ ಮುಂದೆ ಬಂದಿರುವ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿರುವ ಎರಡು ಪ್ರಕರಣಗಳನ್ನು ವಾಪಸ್ ಕಳಿಸಿದ್ದಾರೆ. ಇದಕ್ಕೆ ಕೊಟ್ಟಿರುವಂತಹ ಕಾರಣ ಇಂಗ್ಲಿಷ್ ತರ್ಜುಮೆಯನ್ನು ನಮಗೆ ಕಳಿಸ್ಕೊಡಿ, ಇದರ ಇಂಗ್ಲಿಷ್ ಕಾಪಿಯನ್ನು ಕಳಿಸ್ಕೊಡಿ. ಒಂದು ಕುಮಾರಸ್ವಾಮಿಯವರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೇಳಿರೋದು, ಇನ್ನೊಂದು ಜನಾರ್ದನ ರೆಡ್ಡಿ ಅವರ ಪ್ರಾಸಿಕ್ಯೂಷನ್ಗೆ ಪರ್ಮಿಷನನ್ನು ಕೇಳಿರೋದು. ಇವೆರಡು ಇಂಗ್ಲಿಷ್ ಕಾಪಿಯನ್ನು ಕಳಿಸ್ಕೊಡಿ ಅಂತ. ಇನ್ನೆರಡು ಪ್ರಕರಣ ಸೆವೆಂಟೀನ್ ಎ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಪ್ರಕಾರ ಕೇಳಿರುವ ಈ ಮತ್ತೆರಡು ಪ್ರಕರಣಗಳಲ್ಲಿ ಶಶಿಕಲಾ ಜೊಲ್ಲೆ ಅವರ ಪ್ರಕರಣವನ್ನು ಬಹುತೇಕ ರಿಜೆಕ್ಟ್ ಮಾಡಿದ್ದಾರೆ. ಮೊಟ್ಟೆ ಪ್ರಕರಣ, ನಿರಾಣಿ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣ ಕೋರಿದ್ದಾರೆ. ಅವೂ ಕೂಡ ಕನ್ನಡದಲ್ಲೇ ಇದೆ. ಇದು ಜೊಲ್ಲೆ ಅವರ ಪ್ರಕರಣದ ಕಾಪಿ ಕನ್ನಡದಲ್ಲೇ ಇದೆ. ಹಾಗೇನೆ ನಿಮಗೆ ತೋರಿಸ್ತಾ ಇದ್ದೀನಿ, ಕುಮಾರಸ್ವಾಮಿ ಅವರ ಪ್ರಕರಣ ಇಂಗ್ಲೀಷಲ್ಲಿದೆ, ಅದರ ಕವರಿಂಗ್ ಲೆಟ್ರು ಇಂಗ್ಲೀಷಲ್ಲಿದೆ. ಬಹುಶಃ ಅದರ ಕಾಪಿ ಡೀಟೇಲ್ಸು ಕನ್ನಡದಲ್ಲಿತ್ತು ಅಂತ ಅನಿಸುತ್ತೆ. ಅದಾದ ನಂತರ ನಿರಾಣಿ ಅವರ ಪ್ರಕರಣ ಕನ್ನಡದಲ್ಲಿದೆ, ಇದನ್ನು ಕಳಿಸ್ಕೊಟ್ಟಿದ್ದಾರೆ. ರಾಜ್ಯಪಾಲರು ಈಗ್ಯಾಕೆ ಇದನ್ನ ಇಂಗ್ಲಿಷ್ ಕಾಪಿ ಕೇಳಿದ್ರು ಅಂದರೆ ಸುಮ್ಮನೆ ಅದನ್ನ ಎಳೆಯುವ ತಂತ್ರ. ನಡುವೆ ಒಂದು ಕ್ಲಾರಿಫಿಕೇಶನ್ ಕುಮಾರಸ್ವಾಮಿ ಕೇಸ್ ಕಳಿಸಿದ್ರು, ಕ್ಲಾರಿಫಿಕೇಶನ್ ಕೊಟ್ಟು ವಾಪಸ್ ಕಳಿಸಿದ್ರು. ಈಗ ಯಾಕೆ ಅವರು ಈಗ ಮತ್ತೆ ಚೂಯಿಂಗಮ್ ಥರ ಇದನ್ನು ಎಳಿತಾ ಇದ್ದಾರೆ, ಕನ್ನಡದ ಕಾಪಿ ಬೇಕು, ಇಂಗ್ಲಿಷ್ ಕಾಪಿ ಬೇಕು, ಟ್ರಾನ್ಸ್ಲೇಷನ್ ಕಾಪಿ ಬೇಕು ಅಂತ. ಹಾಗಾದರೆ ಒಟ್ಟು ಈ ನಾಲ್ಕು ಪ್ರಕರಣಕ್ಕೆ ಸಂಬಂಧಿಸಿದಂತೆ, ಅದರಲ್ಲೂ ವಿಶೇಷವಾಗಿ ಇದೀಗ ಚಾರ್ಜ್ ಶೀಟ್ ಹಂತಕ್ಕೆ ಬಂದಿರುವ ಕುಮಾರಸ್ವಾಮಿ ಮತ್ತು ಜನಾರ್ದನ್ ರೆಡ್ಡಿ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಅನುಮತಿಯನ್ನು ಕೊಡೋದಕ್ಕೆ ಮೀನಾಮೇಷವನ್ನು ಎಣಿಸ್ತಾ ಇದ್ದಾರ. ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣವನ್ನ ಹಚ್ಚುವಂತಹ ತಾರತಮ್ಯದ ನೀತಿಯನ್ನು ಅನುಸರಿಸ್ತಿದ್ದಾರೆ ಅನ್ನೋದು ಇದೀಗ ಸಾಕಷ್ಟು ಚರ್ಚೆ ಮತ್ತು ವಿವಾದಕ್ಕೆ ಕಾರಣ ಆಗಿದೆ. ಈ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೇ, ರಾಜ್ಯಪಾಲರು ಹೀಗೆ ಕೆಲಸ ಮಾಡಬೇಕು ಅಂತ ಹೇಳೋದು ನಮ್ಮ ಉದ್ದೇಶ ಅಲ್ಲ, ಅಥವಾ ರಾಜ್ಯಪಾಲರು ಹೀಗೆಲ್ಲ ಕೆಲಸ ಮಾಡ್ತಾರ ಅಂತ ಪ್ರಶ್ನೆ ಮಾಡೋದು ನನ್ನ ಮುಖ್ಯವಾದಂತಹ ಉದ್ದೇಶ ಅಲ್ಲ. ಇಲ್ಲಿ ದಿನಾಂಕಗಳನ್ನ ಹೇಳ್ತೀನಿ. ಶಶಿಕಲಾ ಜೊಲ್ಲೆ ಅವರ ಪ್ರಕರಣಕ್ಕೆ ಮೊಟ್ಟೆಗೆ ಲಂಚ ಕೇಳಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೊಂದು, ಅಂದರೆ ಮೂರು ವರ್ಷಗಳ ಹಿಂದೆ ಅವರು ಪ್ರಾಸಿಕ್ಯೂಷನ್ಗೆ ಸೆವೆಂಟೀನ್ ಎ ಪ್ರಕಾರ ಆರಂಭಿಕ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೇಳಿ ಲೆಟರ್ನ ಬರೆಯಲಾಗಿತ್ತು. ಈಗ ಅದನ್ನು ಅವರು ರಿಜೆಕ್ಟ್ ಮಾಡೋ ಬಹುತೇಕ ರಿಜೆಕ್ಟ್ ಮಾಡ್ತಿದ್ದಾರೆ. ಆಮೇಲೆ ಕುಮಾರಸ್ವಾಮಿ ಅವರ ಮೇಲೆ ಚಾರ್ಜ್ ಶೀಟ್ ಹಂತಕ್ಕೆ ತನಿಖೆ ಪೂರ್ತಿ ಮುಗಿದಿದೆ. ಚಾರ್ಜ್ ಶೀಟ್ ಹಂತಕ್ಕೆ ಆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನ ಸಂಬಂಧಪಟ್ಟ ತನಿಖಾ ಪೊಲೀಸರು ಕೇಳಿ ಸರಿಸುಮಾರು ಒಂಬತ್ತು ತಿಂಗಳು, ಇಪ್ಪತ್ತೊಂದು ಹನ್ನೊಂದು ಇಪ್ಪತ್ತು ಇಪ್ಪತ್ತ್ಮೂರು ರಾಜ್ಯಪಾಲರಿಗೆ ಸಬ್ಮಿಟ್ ಆಗಿತ್ತು. ಇದರ ನಡುವೆ ಕ್ಲಾರಿಫಿಕೇಶನ್ ಅನ್ನು ಅವರು ಕೇಳಿದ್ರು, ಅವ್ರು ಸರ್ಕಾರ ವಾಪಸ್ ಕೊಟ್ಟಿದ್ರು. ಈಗ ಮತ್ತೆ ಫೈಲನ್ನು ವಾಪಸ್ ಕಳಿಸಿ ನನಗೆ ಇಂಗ್ಲಿಷ್ ಕಾಪಿನ ಕಳಿಸಿ ಅಂತ ರಾಜ್ಯಪಾಲರು ಕೇಳಿದ್ದಾರೆ.
ನಿರಾಣಿ ಅವರ ಪ್ರಕರಣ ಆವಾಗಲೇ ನಾನು ನಿಮಗೆ ತೋರಿಸಿದೆ, ಅದು ಕನ್ನಡದಲ್ಲಿತ್ತು, ನಿರಾಣಿಯವರ ಕೇಸು ಕನ್ನಡದಲ್ಲಿತ್ತು. ಆದರೂ ಕೂಡ ಅದೇನೋ ಕ್ಲಾರಿಫಿಕೇಶನ್ ಕೇಳಿದ್ದಾರೆ, ಅದೇನು ಇಂಗ್ಲಿಷ್ ಕಾಪಿ ಕೊಡಿ ಅಂತ ಕೇಳ್ದಂಗಿಲ್ಲ. ಜನಾರ್ದನ ರೆಡ್ಡಿ ಅವರ ಆದಾಯಕ್ಕಿಂತ ಹೆಚ್ಚು ಆಸ್ತಿಯನ್ನು ಗಳಿಸಿದ್ದಾರೆ ಅನ್ನೋಕ್ಕೆ ಸಂಬಂಧಪಟ್ಟಂತೆ ಇದೇ ವರ್ಷ ಮೇ ಹದಿಮೂರನೇ ತಾರೀಕು ಪ್ರಾಸಿಕ್ಯೂಷನ್ಗೆ, ಅದು ಚಾರ್ಜ್ ಶೀಟ್ ಹಂತಕ್ಕೆ ಬಂದು ತಲುಪಿದೆ. ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡಿ ಚಾರ್ಜ್ ಶೀಟಿಗೆ ಅಂತ ಹೇಳಿ ಎಸ್ ಐ ಟಿನವರು ಅನುಮತಿಯನ್ನು ಕೊಟ್ಟು, ಸರಿ ಸುಮಾರು ಒಂದು ನೂರು ದಿನ ಆಗಿದೆ ಅಂತ ತಿಳ್ಕೊಳ್ಳಿ, ಕೊಟ್ಟಿದ್ರು. ಅದು ಕನ್ನಡದ ಕಾಪಿ ಕೊಡಿ ಅಂತ ಈಗ ಕಳಿಸಿದ್ದಾರೆ. ನಾನು ಒಂದು ಮುಖ್ಯ ಪ್ರಶ್ನೆಯನ್ನ ಪ್ರಸ್ತಾಪ ಮಾಡ್ತೀನಿ. ಕುಮಾರಸ್ವಾಮಿಯವರ ಪ್ರಕರಣಗಳಲ್ಲಿ ಸರಿಸುಮಾರು ಒಂಬತ್ತು ತಿಂಗಳ ಬಳಿಕ, ರಾಜಭವನಕ್ಕೆ ಸಲ್ಲಿಕೆಯಾದ ಒಂಬತ್ತು ತಿಂಗಳ ಬಳಿಕ, ಜನಾರ್ದನ ರೆಡ್ಡಿ ಅವರ ಪ್ರಕರಣದಲ್ಲಿ ಸುಮಾರು ನೂರು, ಅಪ್ರಾಕ್ಸಿಮೇಟ್ಲಿ ನೂರು ದಿನಗಳ ಬಳಿಕ ನಮಗೆ ಇಂಗ್ಲಿಷ್ ಕಾಪಿಯನ್ನು ಕೊಡಿ ಅಂತ ರಾಜ್ಯಪಾಲರು ವಾಪಸ್ಸು ಆ ಸಂಬಂಧಪಟ್ಟ ದಳಗಳಿಗೆ, ಸಂಬಂಧಪಟ್ಟ ತನಿಖಾ ತಂಡಗಳಿಗೆ ರವಾನೆ ಮಾಡ್ತಾರಲ್ಲ, ಇದು ಹೇಗೆ? ನಾನು ರಾಜ್ಯಪಾಲರನ್ನು ಕ್ವಶನ್ ಮಾಡ್ತಿಲ್ಲ. ಇದು ಸಬ್ಮಿಟ್ ಮಾಡಿದಾಗಲೇ ಇಂಗ್ಲಿಷ್ ಕಾಪಿ ಕೊಡಿ ಅಂತ ಕೇಳಿದ್ರೆ ಇಷ್ಟೊತ್ತಿಗೆ ಟ್ರಾನ್ಸ್ಲೇಷನ್ಸ್ ಎಲ್ಲ ಮುಗಿದು ಬಿಡೋದು. ಕುಮಾರಸ್ವಾಮಿ ಅವ್ರ ಪ್ರಕರಣ ಒಂಬತ್ತು ತಿಂಗಳಾದ್ಮೇಲೆ ನಮಗೆ ಟ್ರಾನ್ಸ್ಲೇಷನ್ ಕಾಪಿಯನ್ನು ಕಳಿಸ್ಕೊಡಿ ಅಂತಂದ್ರೆ ನಾವು ಖಂಡಿತವಾಗಿ ರಾಜಭವನದ ಫಂಕ್ಷನಿಂಗ್ ಸ್ಟೈಲನ್ನು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಚಾರ್ಜ್ ಶೀಟು ನಾವೇನು ಕುಮಾರಸ್ವಾಮಿ ಬ ಆರೋಪಿ ಅವೆಲ್ಲ ಏನು ಹೇಳ್ತಿಲ್ಲ ನಾನು. ರಾಜಭವನ ಫಂಕ್ಷನಿಂಗು, ಸರ್ಕಾರದ ಫಂಕ್ಷನಿಂಗ್ ಪ್ರಶ್ನೆ ಮಾಡ್ತಾರಲ್ವಾ, ರಾಜಭವನದ ಫಂಕ್ಷನಿಂಗ್ ಏನು? ಒಂದು ಒಂದು ಇಂಗ್ಲಿಷ್ ಕಾಪಿಯನ್ನು ಕೊಡಿ ನಮಗೆ, ಸಮಗ್ರವಾಗಿ ಇಂಗ್ಲಿಷ್ ಕಾಪಿಯನ್ನು ಕೊಡಿ ಅಂತ ಹೇಳೋದಕ್ಕೆ ಇಷ್ಟು ತಿಂಗಳು ಬೇಕಿತ್ತ? ಈ ಆಯ್ದ ಪ್ರಕರಣಗಳಲ್ಲಿ ಚೂಯಿಂಗಮ್ ತರ ಅದನ್ನ ಹಿಂಜುವಂಥದ್ದು, ಹಗ್ಗ ಜಗ್ಗಾಟ ಮಾಡುವಂಥದ್ದು, ಕಳ್ಸೋದು ಫೈಲು ಮತ್ತು ವಾಪಸ್ ಕಳ್ಸೋದು ಇನ್ನೊಂದು ಕಾರಣ. ಇದು ಯಾಕೆ ರಾಜಭವನ ಮಾಡ್ತಿದೆ? ಕಾನೂನಿನ ಪ್ರಕಾರ ಸರಿ ಇರಬೇಕು. ಅಪ್ಲಿಕೇಶನ್ ಆಫ್ ಮೈಂಡ್ ಅಂತ ಈಗ ಸಿದ್ದರಾಮಯ್ಯನವರ ಕೇಸಲ್ಲಿ ರಾಜ್ಯಪಾಲರು ಅಪ್ಲಿಕೇಶನ್ ಆಫ್ ಮೈಂಡ್ ಮಾಡಿಲ್ಲ ಅಂತ ಚರ್ಚೆ ಆಗ್ತಿದೆ. ನಾನು ಮೈಂಡನ್ನ ತುಂಬ ಸ್ಟ್ರಾಂಗ್ ಆಗಿ ಅಪ್ಲೈ ಮಾಡಿದ್ದೀನಿ ಅಂತ ತೋರಿಸ್ಕೊಳ್ಳೋಕೆ ಈ ಥರ ರಾಜ ರಾಜ್ಯಪಾಲರು ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ಈಗ ನೋಡಿ, ಕುಮಾರಸ್ವಾಮಿ ಅವರ ಕೇಸಲ್ಲಿ ಸಾವಿರಾರು ಪುಟಗಳ ದಾಖಲೆ ರಾಶಿ ಇದೆ. ಆ ಮೈನಿಂಗ್ ಕೇಸು ಅದ್ಯಾವುದೋ ಡಾಕ್ಯುಮೆಂಟು, ಈ ಮೈನಿಂಗ್ ಕೇಸು ಇದ್ಯಾವುದೋ ಡಾಕ್ಯುಮೆಂಟು, ಇದಕ್ಕೆ ಪೂರಕವಾದ central government order, supreme court directions, state government order, state government directions, ಇದರ ಮಧ್ಯೆ ಸಂಬಂಧಪಟ್ಟ ವ್ಯಕ್ತಿಗಳ ಸ್ಟೇಟ್ಮೆಂಟ್ಸು, ಇನ್ನು ಬೇರೆ ಬೇರೆ ಆಫೀಸರ್ಸ್ ಎಂಕ್ವೈರಿ ರಿಪೋರ್ಟ್ಸು, ಯಾವ್ಯಾವ ಸ್ಟೇಜಲ್ಲಿ ಎಲ್ಲೆಲ್ಲಿ ಭ್ರಷ್ಟಾಚಾರ ಎಸ್ಟಾಬ್ಲಿಷ್ ಆಗಿದೆ ಅಂತ ತೋರಿಸುವಂತಹ ಟಿಪ್ಪಣಿಗಳು ಸಾವಿರಾರು ಪುಟಗಳಿವೆ. ಇದರಲ್ಲಿ ಕೆಲವು ಇಂಗ್ಲೀಷು ಇರ್ಬೋದು. ಅದನ್ನ ಮತ್ತೆ ಕನ್ನಡಕ್ಕೆ ತರ್ಜುಮೆ ಮಾಡಬೇಕು ಅಂತಂದ್ರೆ ಅದೇನು ಎರಡು ದಿನದ ಕೆಲಸನ, ಮೂರು ದಿನದ ಕೆಲಸನ? ಅದು ಒಂದು ದೊಡ್ಡ ಕೆಲಸ. ಹತ್ತಾರು ಜನ ಕೂತ್ಕೊಂಡು ಕರಾರುವಾಕ್ಕಾಗಿ ಕಾನೂನಿನ ಆ ಟ್ರಾನ್ಸ್ಲೇಷನ್ನ ಕರೆಕ್ಟಾಗಿ ಆ ಕಾನೂನಿನ ಶಬ್ದಗಳಲ್ಲೇ ಬರಿಬೇಕು ಅಂತಂದ್ರೆ ಅದು ತಿಂಗ್ಳುಗಟ್ಟಲೆ ಆಗುತ್ತೆ.
ಕನ್ನಡ ಗೊತ್ತಿರುವಂಥವ್ರು ಅಥವಾ ಆಫೀಸರ್ಸನ್ನೇ ಕರೆಸ್ಕೊಂಡು ಅಥವಾ ಇನ್ವೆಸ್ಟಿಗೇಷನ್ ಮಾಡಿರುವಂಥ ಆಫೀಸರ್ಸ್ನೇ ಕರೆಸ್ಕೊಂಡು ಪ್ರತಿ ಇಂಪಾರ್ಟೆಂಟ್ ಪ್ಯಾರಾನೂ ಕೂಡ ಅವ್ರ ಜೊತೆಗೆ ಡಿಸ್ಕಸ್ ಮಾಡಿಕೊಂಡು ಆ ಪ್ರೋಸೆಸ್ಸನ್ನು ಕೈ ಹಾಕ್ಬೋದಿತ್ತು, ಹಾಕಬೇಕಾಗಿತ್ತು, ಹೀಗೆ ಮಾಡಬೇಕಾಗಿತ್ತು ಅಂತ ನಾನು ಹೇಳ್ತಿಲ್ಲ, ಮಾಡ್ಬೋದಿತ್ತು, ಯಾಕೆ ಮಾಡಲಿಲ್ಲ? ಟ್ರಾನ್ಸ್ಲೇಷನ್ನು ಒಂಬತ್ತು ತಿಂಗಳಿಂದ ಕೇಳ್ಬೋದಿತ್ತು, ಯಾಕೆ ಕೇಳಲಿಲ್ಲ? ಜನಾರ್ದನ್ ರೆಡ್ಡಿ ಅವ್ರ ಪ್ರಕರಣನೂ ಅಷ್ಟೇ, ಅವರು ಈಗ ನೂರು ದಿನದ ನಂತರ ಕಾಪಿನ, ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಕಾಪಿನ ರಾಜ್ಯಪಾಲರು ಕೇಳ್ತಾರೆ ಅಂತಂದರೆ ಈಗಲೇ ಕೇಳಬೇಕು, ತಕ್ಷಣನೇ ಕೇಳಬೇಕು ಅಂತ ಏನು ರೂಲ್ಸ್ ಏನಿಲ್ಲ. ಒಂದು ಕಾಮನ್ ಸೆನ್ಸ್ ಅಂದರೆ ಅಪ್ಲಿಕೇಶನ್ ಆಫ್ ಮೈಂಡು. ನಾನು ಇಂಗ್ಲೀಷಲ್ಲಿ ನನಗೆ ಗೊತ್ತಿರೋ ಲ್ಯಾಂಗ್ವೇಜ್ ಇರೋದ್ರಿಂದ ನಾನು ಇಂಗ್ಲೀಷ್ ಕಾಪಿನ ತರಿಸ್ಕೊಂಡು point wise, word wise, para wise ಎಲ್ಲದನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕೂಲಂಕುಷವಾಗಿ ಮೈಂಡ್ ಅಪ್ಲೈ ಮಾಡಿ ನಾನು ಮಾಡಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ಈ ಥರ ಮಾಡ್ತಿದ್ದಾರೋ ಎಲ್ಲ ಹೋಗ್ಲಿ, ಇನ್ನೊಂದು ಮೂರು ತಿಂಗಳು ಎಳೀಲಿ ಬಿಡಿ, ಅತ್ಲಾಗೆ ಟ್ರಾನ್ಸ್ಲೇಷನ್ ಮಾಡ್ತಾ ಕುತ್ಕೊಳ್ಳಿ ಸ್ಟೇಟ್ ಗೌರ್ಮೆಂಟ್, ಇನ್ನೂ ಒಂದು ನಾಲ್ಕೈದು ತಿಂಗಳು ಟ್ರಾನ್ಸ್ಲೇಷನ್ ಆಗಲಿ ಬಿಡಿ, ಏನಂತ ಅರ್ಜೆಂಟು? ಇದನ್ನು ನಾವು ಕೇಳಬೇಕಾಗುತ್ತೆ. ನಾವು ಅವ್ರ ಫಂಕ್ಷನಿಂಗಲ್ಲಿ ಇಂಟರ್ವ್ಯೂನ್ ಆಗುವಂತಹ ಯಾವುದೇ ಸ್ಟೇಟ್ಮೆಂಟನ್ನು ಮಾಡ್ತಿಲ್ಲ, ಅಥವಾ ಅವರಿಗೆ ಅವರ ಅವರಿಗೆ ಒಂಥರ ಅವರ ಆ ಹುದ್ದೆಗೆ ಘನತೆಗೆ ಧಕ್ಕೆ ತರುವಂಥ ಕೆಲಸನೂ ಮಾಡ್ತಿಲ್ಲ. ಒಂದು ಫಂಕ್ಷನಿಂಗ್ ಸ್ಟೈಲು ಸಹಜವಾಗಿ ಎಂತಹ ಸಾಮಾನ್ಯ ಮನುಷ್ಯನಿಗೂ ಉದ್ಭವವಾಗುವ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡ್ತಿದ್ವಿ. ಹೀಗಾಗಿ ಈ ಸಿದ್ದರಾಮಯ್ಯನವ್ರ ಕೇಸಲ್ಲಿ ಅಬ್ರಹಾಮ್ ಕೊಡ್ತಿದ್ದ ಹಾಗೇನೆ ಹೇಗೆ ಆಕ್ಟ್ ಕ್ವಿಕ್ಕಾಗಿ ಆ್ಯಕ್ಟ್ ಮಾಡ್ತಾರೋ, ಖರ್ಗೆ ಅವರ ಟ್ರಸ್ಟಿಗೆ ಜಮೀನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಫಿಕೇಶನ್ ಕೇಳೋದ್ರಲ್ಲಿ ಹೇಗೆ ಕ್ವಿಕ್ಕಾಗಿ ಆ್ಯಕ್ಟ್ ಮಾಡ್ತಾರೋ, ಹಾಗೆಯೇ ಸ್ಯಾಂಕ್ಷನಿಂಗ್ ಕೊಡೋದಕ್ಕೆ ಸಂಬಂಧಪಟ್ಟಂತೆ ಹೇಗೆ ಕ್ವಿಕ್ಕಾಗಿ ರಾಜ್ಯಪಾಲರು, ಆ ಕ್ವಿಕ್ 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 ಆ ಕ್ವಿಕ್ನೆಸ್ ಇಲ್ಲೇ ಹಾಕಿಲ್ಲ ಅಂತ ಕೇಳ್ತಿದ್ದೀನಿ ಅಷ್ಟೇ. ಇನ್ನು ತೀರ್ಮಾನ ಕೈಗೊಳ್ಳೋದು, ಪರ್ಮಿಷನ್ ಕೊಡೋದು, ಅದರ ಟೆಕ್ನಿಕಲ್ ಟೆಕ್ನಿಕಾಲಿಟೀಸನ್ನು ಪರಿಶೀಲನೆ ಮಾಡೋದು, ಅದರ ಲೀಗ್ಯಾಲಿಟಿನ ಪರಿಶೀಲನೆ ಮಾಡೋದು, ಇದೇನು ಪ್ರಾವಿಷನ್ ಇದೆಯೋ ಇಲ್ವೋ ಅನ್ನೋದನ್ನು ಯೋಚನೆ ಮಾಡೋದು, ಲೀಗಲ್ ಎಕ್ಸ್ಪರ್ಟ್ಸ್ಗಳು ಚರ್ಚೆ ಮಾಡಿ ಡಿಸಿಷನ್ ತಗೊಳ್ಳೋದು ರಾಜ್ಯಪಾಲರಿಗೆ ಬಿಟ್ಟಿದ್ದು. ಆದರೆ ಒಂದು ಕಾನ್ಸ್ಟಿಟ್ಯೂಷನನ್ನು ಕಾಪಾಡ್ಕೋಬೇಕಾಗಿರುವಂಥ ಕಾಪಾಡಬೇಕಾಗಿರುವಂತಹ ಒಬ್ಬ ಮನುಷ್ಯ ಫೇರಾಗಿರಬೇಕು. ಕಾನ್ಸ್ಟಿಟ್ಯೂಷನ್ ಎಲ್ರಿಗೂ ಒಂದೇ, ರಾಜ್ಯಪಾಲರು ಇರ್ಬೋದು, ಮತ್ತೊಂದು ಹುದ್ದೆ ಇರ್ಬೋದು, ಸಿ ಎಂ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಸಾಮಾನ್ಯ ಮನುಷ್ಯ ನಾಗರಿಕ ಇರ್ಬೋದು, ಎಲ್ರಿಗೂ ಒಂದೇ ಕಾನೂನು, ಎಲ್ರಿಗೂ ಒಂದೇ. ಅವ್ರವ್ರ ಹುದ್ದೆಗೆ ಅನುಗುಣವಾಗಿ ಅಲ್ಲಿ ಅಲ್ಲಿ ಬೇಕಾದಂತಹ ಒಂದು ಫ್ರೇಮ್ವರ್ಕ್ ಅಂತ ಇರುತ್ತೆ. ಆ ಫ್ರೇಮ್ವರ್ಕ್ ಪ್ರಕಾರನೇ ಕೆಲಸ ಮಾಡಬೇಕು. ಆ ಫ್ರೇಮ್ವರ್ಕಲ್ಲಿ ವ್ಯತ್ಯಾಸ ಆದಾಗ ಈ ಪ್ರಶ್ನೆಗಳು ಉದ್ಭವ ಆಗ್ತವೆ ಅನ್ನೋ ಮಾತನ್ನು ಹೇಳ್ತಾ, ಈಗ ಸರ್ಕಾರಕ್ಕೆ ಅಥವಾ ತನಿಖಾ ಏಜೆನ್ಸಿಗಳಿಗೆ ಟ್ರಾನ್ಸ್ಲೇಷನ್ ಇಂಗ್ಲೀಷಿಗೆ, ಕನ್ನಡದಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಷನ್ ಮಾಡುವಂತಹ ಒಂದು ದೊಡ್ಡ ಸಾಹಸ, ಅದೊಂದು ಯಜ್ಞ.
ಯಾವುದೋ ಅನುವಾದದ ಯಜ್ಞ ಈಗ ಅಂಥದ್ದೊಂದು ದೊಡ್ಡ ಕೆಲಸ ರೆಡ್ಡಿ ಅವರ ಕೇಸಲ್ಲಿ, ಆ ಕೇಸಲ್ಲಿ ಎಲ್ಲ ಮಾಡುವಂಥ ಪರಿಸ್ಥಿತಿ ಬಂದಿದೆ. ನೋಡೋಣ, ಈ ಇಷ್ಟೆಲ್ಲ ಕೊಟ್ಟಾದ್ಮೇಲೂ ರಾಜ್ಯ ಆಫೀಸರ್ಸ್ ಅದನ್ನು ಕೊಡ್ತಾರೆ, ರಾಜ್ಯಪಾಲರು ಯಾವ ನಿಲುವನ್ನು ಕೈಗೊಳ್ತಾರೆ ಅನ್ನೋದನ್ನು ನೋಡೋಣ ಅನ್ನೋ ಮಾತಿನ ಜೊತೆ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.